ಎಲ್ರಿಗೂ ನಮಸ್ತೆ, welcome to live with greenery. ನೋಡಿ, ಸಂತೆಗೆ ಹೋಗೋಣ ಅಂತ ಹೊರಟಿದ್ದೆ. ಇವಾಗ ನವಿಲು ಹಾರೋಗ್ತಾ ಇರೋದು ಕಾಣಿಸ್ತು. ನೋಡಿ, ಗರಿ ಬಿಚ್ಕೊಂಡು ಕುಣಿತಾ ಐತೆ. ಹಂಗಾಗಿ ಚೆನ್ನಾಗಿ ಕುಣಿತಾ ಐತೆ ನೋಡಿ. ನಿಮಗೆ ಕಾಣಿಸ್ತಾ ಇದೆಯಾ ಇಲ್ವೋ, ಅದು ರಿಯಲಾಗಿ ನೋಡೋಕ್ಕೊಂಥರ ಫೀಲಿಂಗ್ ಚೆನ್ನಾಗಿತ್ತು. ಹಂಗಾಗಿ ವಿಡಿಯೋ ಮಾಡಿದ್ದೀನಿ. ಕಾಣಿಸ್ತಾ ಇದೆಯಾ? ಹೋಗ್ತಾ ಇದ್ದೀನಿ ನಮ್ಮ ಸಂತೆ ರೋಡಲ್ಲಿ. ಇಲ್ಲಿ ನಮ್ಮ ಮನೆ ಹತ್ರನೇ ಇರೋದು. ಇಲ್ಲೊಂದು ಲೇಔಟ್ ಆಗ್ತೈತೆ. ಆ ಲೇಔಟ್ ಹಿಂದೆ ಒಂದು ಬಿಲ್ಡಿಂಗ್ ಕಾಣ್ತಾ ಇದೆಯಲ್ಲ, ಅದು ದೊಡ್ಡದು ಮೆಗಾ ಡೈರಿ ಕಟ್ತಾ ಇದ್ದಾರೆ. ಹಿಂಗೆ ಬರ್ತಾ ಅದು ಕ್ವಾರ್ಟರ್ಸ್ ಈ ಕಡೆ ಸೈಡಲ್ಲಿರೋದು. ಇದು ರೈಸ್ ಮಿಲ್ಲು. ಒಂದ್ಸಲ ವಿಡಿಯೋ ಮಾಡಿ ತೋರಿಸ್ತೀನಿ ರೈಸ್ ಮಿಲ್ ಒಳಗಡೆ ಎಲ್ಲ ಹೆಂಗೆ ಅಕ್ಕಿ ಮಾಡ್ತಾರೆ ಅಂತೇಳಿ. ಇದು ಹೈವೇ ರೋಡಿಗೆ ರೀಚ್ ಆಗಿದ್ದೀವಿ ನೋಡಿ. ಆ ಕಡೆ ಈ ಕಡೆ ನೋಡ್ತಾ ಇದ್ದರೆ ಹಸ್ರಿಗೂ ಹಸ್ರಿಗೆ ಕಾಣಿಸ್ತಾ ಇತ್ತು. ಹಂಗಾಗಿ ನನಗೆ ಖುಷಿ ಆಯ್ತಲ್ಲ, ವಿಡಿಯೋ ಮಾಡಿದ್ದೀನಿ. ನೋಡ್ತಾ ರೋಡಿನ ತುಂಬ ಹಸ್ರಾಗಿ ಕಾಣ್ತಾ ಇತ್ತಲ್ಲ, ಹಂಗಾಗಿ ವಿಡಿಯೋ ಮಾಡಿದ್ದೀನಿ. ಇದ್ರ ಜೊತೆ ಅಲ್ಲಲ್ಲೇ ಒಂದೆರಡು ಮರ ಇದ್ದಿದ್ದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಅಲ್ಲಿ ರೋಡಲ್ಲಿ ಫಸ್ಟ್ ಇತ್ತು, ಇವಾಗೆಲ್ಲ ಕಟ್ ಮಾಡಿಬಿಟ್ಟಿದ್ದಾರಲ್ಲ, ಫುಲ್ ಬೋಳ್ ಬೋಳ್ ಕಾಣ್ತಾ ಐತಿ. ರೋಡ್ ಮಗ್ಲಲ್ಲಿ ಇದೇ ಥರ ಮರಗಳು ಇದ್ದಿದ್ರೆ, ಫಸ್ಟ್ ಇತ್ತಲ್ಲ ಆ ಥರ ಇದ್ದಿದ್ರೆ ಒಳ್ಳೆ ಗಾಳಿ, ನೆರಳು, ಹೋಗ್ಬೇಕಾದ್ರೆ ಬಿಸಿಲಿರುತ್ತೆ. ಕೆಲವ್ರು ಎಷ್ಟೋ ದೂರದಿಂದ ಬಂದಿರ್ತಾರೆ, ಅಪ್ಪ ಸುಸ್ತಾಯಿತು ಅಂತೇಳಿ ಒಂದು ಮರದ ಕೆಳಗಡೆ ನಿಂತ್ಕೊಂಡು ಕುಂತ್ಕೊಂಡು ಹೋಗ್ತಾಯಿದ್ರು. ಆ ಮರಗಳಿದ್ದಿದ್ರೆ ಒಳ್ಳೆ ಆಕ್ಸಿಜನ್ನು ಇರೋದು, ಇನ್ನೂ ಚೆನ್ನಾಗಿ ಮಳೆ ಬೇಗ ಬರೋದು. ಇವಾಗ ನೋಡಿ ಮರಗಳು ಕಡಿಮೆ ಆಗಿರೋದ್ರಿಂದ ಏನಿಲ್ಲ. ಇದು ಸಂತೆ, ಸಂತೆಗೆ ರೀಚ್ ಆದೆ ನೋಡಿ. ನಾನು ಗುಬ್ಬಿಗೆ ಬಂದೆ ಸಿಟಿಗೆ, ಸಂತೆಗೆ ರೀಚ್ ಆಗ್ತಾ ಇದ್ದೀನಿ ಈಗ. ಇದು ಗುಬ್ಬಿದು ಎಂಟ್ರೆನ್ಸ್. ಇಲ್ಲೆಲ್ಲ ಕುಡ್ಲು ಗುದ್ಲಿ ಎಲ್ಲ ಮಾರ್ತಾ ಇದ್ದಾರೆ ತೋಟದ ಕೆಲಸಕ್ಕೆ. ಇಲ್ಲಿ ನೋಡಿ ಈ ಕಡೆ ಬಟ್ಟೆ ಎಲ್ಲ ಮಾರ್ತಾ ಇದ್ದಾರೆ. ನಮ್ಮ ಗುಬ್ಬಿ ಸಂತೆಯಲ್ಲಿ ಎಲ್ಲ ಸಿಗುತ್ತೆ. ತರಕಾರಿ ತಗೊಂಡು ಬರ್ತಾವ್ರೆ, ನಾವು ನೋಡ್ತಾ ಇದ್ದೀವಿ ಏನೇನು ಸಿಗುತ್ತೆ, ಏನೇನು ತಗೊಳ್ಳೋಣ ಅಂತೆಲ್ಲ ಹೋಗ್ತಾ ಇದ್ದೀನಿ ಇವಾಗ. ಕಿಚನ್ ಐಟಮ್ಸ್ ಐತೆ ನೋಡಿ ಈ ಕಡೆ. ಈಗ ತರಕಾರಿ ಇದಕ್ಕೆ ಬಂದೆ. ಈರುಳ್ಳಿ ಈ ಕಡೆ, ಸೊಪ್ಪು ಸಿಕ್ಕಾಪಟ್ಟೆ ರೇಟು ಇವಾಗ. ಪ್ರತಿಯೊಂದು ತರಕಾರಿ ಇವತ್ತಿನ ನಾನು ಬಂದಿರೋ ದಿನ ಜಾಸ್ತಿ ರೇಟ್ ಐತಿ. ಯಾವುದು ಟೊಮೊಟೊ 50 ರೂಪಾಯಿ ಕೆಜಿ, ಹೀರೆಕಾಯಿ 50 ರೂಪಾಯಿ, ಕೊತ್ತಂಬರಿ ಸೊಪ್ಪು ಅಂದ್ಕ ಮಾತಾಡ್ಸೋಕ್ಕೆ ಆಗಲ್ಲ, 100 ರೂಪಾಯಿ ಕೆಜಿ ಐತಿ ಟೊಮೊಟೊ. ನೋಡಿ ನೋಡಿ ಇಲ್ಲೊಬ್ಬರು ವಯಸ್ಸಾಗಿರೋರು ಇದ್ದಾರೆ ನೋಡಿದ್ರಾ? ಇವ್ರು ಎಷ್ಟು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ದುಡಿಮೆ ಮಾಡ್ತಾವ್ರೆ. ಪಾಪ ಅವ್ರ ಕೈಲಿ ಕುತ್ಕೊಳ್ಳೋಕೆ ಆಗ್ತಿಲ್ಲ, ಆದರೂ ಕಾಲು ಹಿಡ್ಕೊಂಡು ವ್ಯಾಪಾರ ಮಾಡ್ತಾವ್ರೆ. ಮಕ್ಳುಗಳ ಮೇಲೆ ಡಿಪೆಂಡೇ ಆಗಿಲ್ಲ ಅವರು. ನೋಡಿ ಎಷ್ಟು ಆತ್ಮವಿಶ್ವಾಸದಿಂದ ನಿಯತ್ತಾಗಿ ಒಂದು ವ್ಯಾಪಾರ ಮಾಡ್ಕೊಂಡು ಸ್ವಾಭಿಮಾನದಿಂದ ದುಡ್ಕೊಂಡು ತಿಂತಾವ್ರೆ.
ಇವ್ರ ಸ್ವಾಭಿಮಾನಕ್ಕೆ ಬೆಲೆ ಕಟ್ಟೋಕ್ಕೆ ಆಗಲ್ಲ. ನಾವು ತಗೊಳ್ಳೋದು ಇವ್ರ ಹತ್ರ 10 ರೂಪಾಯಿ 20 ರೂಪಾಯಿ ವ್ಯಾಪಾರ. ಹಂಗಾಗಿ ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಆದಷ್ಟು ವಯಸ್ಸಾದವ್ರ ಹತ್ರನೇ ವ್ಯಾಪಾರ ಮಾಡಿ, ಅವ್ರಿಗೊಂಥರ ಎಲ್ಪ್ ಮಾಡ್ದಂಗೆ ಆಗುತ್ತೆ. ನಾವು ಡೈರೆಕ್ಟಾಗಂತೂ ಎಲ್ಪ್ ಮಾಡೋಕ್ಕಾಗಲ್ಲ, ಯಾಕೆಂದರೆ 10 ರೂಪಾಯಿ 20 ರೂಪಾಯಿ ಕೊಡ್ಬೇಕಾದ್ರೆ ನಾವು ಹಿಂದೆ ಮುಂದೆ ನೋಡ್ತೀವಿ ಈ ಥರದವ್ರಿಗೆ. ಅದೇ ಎಲ್ಲ ಹೋಗಿ ಏನಕ್ಕೋ ಖರ್ಚು ಮಾಡಿರ್ತೀವಿ, 10 ರೂಪಾಯಿ ಎಲ್ಲ 100 ರೂಪಾಯಿ ಆಗಲಿ ಖರ್ಚು ಮಾಡಿರ್ತೀವಿ. ಅದ್ರ ಬದಲು ಇವ್ರ ಹತ್ರ ಇಂಥವ್ರ ಹತ್ರ ನಾವು ವ್ಯಾಪಾರ ಮಾಡಿದ್ರೆ ಅವ್ರಿಗೆ ಎಲ್ಪು ಆಗುತ್ತೆ, ನಮಗೂ ಒಂದು ಖುಷಿ ಇರುತ್ತೆ. ಆಮೇಲೆ ಏನಂದರೆ ಅವರು 1 ರೂಪಾಯಿ ಮೋಸ ಮಾಡೋಕ್ಕೆ ಇಷ್ಟಪಡಲ್ಲ ಒಬ್ಬರಿಗೂ. ತೂಕನೂ ಅಷ್ಟೇ, ದುಡ್ಡಲ್ಲೂ ಅಷ್ಟೇ. ಒಂದು ತರಕಾರಿ ಕೊಡಬೇಕಾದ್ರಷ್ಟೇ ಕೆಲವರು ವಯಸ್ಸಲ್ಲಿರೋರು ಏನು ಮಾಡ್ತಾರೆ, ಒಂದು ಕೊಳ್ತೋಗಿರೋದು ಹಾಕ್ಬಿಡ್ತಾರೆ. ಆದರೆ ಅವ್ರು ಆ ಥರ ಅಲ್ಲ, ಅದನ್ನು ಆರಿಸಿ ಸೈಡ್ಗೆ ಇಟ್ಬಿಟ್ಟು ಕೊಡ್ತಾರೆ. ಅವ್ರಿಗೆ ಗೊತ್ತಿರುತ್ತೆ ಮೊದಲಿಂದ ಏನಪ್ಪ ತರಕಾರಿ ಬೆಲೆ, ದುಡ್ಡಿನ ಬೆಲೆ ಎಲ್ಲ ಗೊತ್ತಿರುತ್ತೆ. ಅವ್ರು ಆಗಲೇ ಅನುಭವಿಸಿ ಈ ಇದಕ್ಕೆ ಬಂದಿದ್ದಾರೆ. ನಾವು ದುಡಿಲಾರ್ದಲೇ ಮತ್ತು ಕೆಲಸ ಮಾಡಿ ದುಡಿಮೆ ಮಾಡಿ ಇದು ಮಾಡಲಾರ್ದಲೇ ನಾವು ಆ ಥರ ಮಾಡಿಬಿಡ್ತೀವಿ ವಯಸ್ಸಲ್ಲಿರೋರು. ನೋಡಿ, ವಯಸ್ಸಾಗಿರೋರು ಎಷ್ಟು ನಿಯತ್ತಾಗಿ ಇದು ಮಾಡ್ತಾರೆ. ಇನ್ನೂ ಒಂದು ಟೊಮೊಟೊ ಜಾಸ್ತಿ ನನಗೆ ಹಾಕ್ತಾರೆ ರೇಟ್ ಇದ್ರೂ. ನೋಡಿ, ಈ ಕಡೆ ಬಂದು ನಾವು ಈ ಕಡೆ ಬಂದು ಇಲ್ಲಿ ನೋಡಿ, ವಯಸ್ಸಾಗಿರೋದು ಅಜ್ಜಿ ತಾತ ಇದ್ದಾರೆ, ಸೊಪ್ಪು ಮಾರ್ತಾವ್ರೆ, ಅವರೇ ಸ್ವತವಾಗಿ ಬೆಳೆದು. ಇಲ್ಲಿ ಅಜ್ಜಿ ಒಂದು ಟೊಮೊಟೊ ಬೆಂಡೆಕಾಯಿ ಎಲ್ಲ ಹಾಕೊಂಡಿದ್ದಾರೆ. ಇವ್ರು ಕೇಳ್ತಾ ಇದೀವಿ ನಾವು ರೈಟ, ಪರವಾಗಿಲ್ಲ 5 ರೂಪಾಯಿ ಕಮ್ಮಿನೇ ಕೊಡಪ್ಪ ಅಂತ ಹೇಳ್ತಾರೆ. ಅವರು ಕೊಂಡ್ಕೊಂಬಂದಿರೋದು ಅನಿಸುತ್ತೆ, ಇವ್ರು ಮಾತ್ರ ಸ್ವಂತವಾಗಿ ಬೆಳೆದಿದ್ದಾರೆ. ಈ ವಯಸ್ಸಲ್ಲಿ ಅವ್ರು ಸ್ವಂತವಾಗಿ ಬೆಳೀತಾ ಇದ್ದಾರಲ್ಲ ಸೊಪ್ಪ, ಅದಕ್ಕೆ ಏನು ಕೊಟ್ಟರು ತೀರ್ದು. ಈಗ ನಮ್ಮ ಕೈಲಿ ಆಗುತ್ತಾ? ನಾವು ಮಾಡೋಕ್ಕೋದ್ರೆ ಇಲ್ಲಪ್ಪ, ನಮ್ಮ ಕೈಲಿ ಆಗಲ್ಲ ಅಂತ ಬಂದ್ಬಿಡ್ತೀವಿ ವಯಸ್ಸಲ್ಲಿರೋರು. ಇದು ಕ್ಯಾರೆಟು, ಮೂಲಂಗಿ, ಹೀರೆಕಾಯಿ, ಹಾಗಲಕಾಯಿ ಎಲ್ಲ ಐತೆ. ಇಲ್ಲಿ ಜಾಸ್ತಿ ರೇಟ್ ಐತೆ. ಯಾವುದು ಕೇಳಿದ್ರೆ 50 ರೂಪಾಯಿ, 70 ರೂಪಾಯಿ, 80 ರೂಪಾಯಿ ಹೇಳ್ತಾವ್ರೆ. ನೋಡ್ತಾ ಇದ್ದೀವಿ ತಗೊಳ್ಳೋದ ಬೇಡವಾ ಅಂತ. ನಮಗೆ ಆದಷ್ಟು ವಯಸ್ಸಾದವ್ರ ಹತ್ರ ತಗೊಬೇಕು ಅನ್ನೋದೊಂದು ಖುಷಿ, ಅವ್ರಿಗೂ ಎಲ್ಪ್ ಮಾಡ್ದಂಗೆ ಆಗುತ್ತಲ್ಲ ಅಂತ ಹಂಗಾಗಿ ಬರ್ತಾಯಿದ್ದೀವಿ ಈ ಕಡೆ. ಇಲ್ಲೊಬ್ಬರು ಅಜ್ಜಿ ಇದ್ದಾರೆ, ಇವ್ರ ಹತ್ರ ತಗೊಳ್ಳೋಣ ಅಂತ ಬಂದಿದ್ದೀವಿ. ಕ್ಯಾರೆಟು ಮಿಕ್ಸ್ ಹಾಕಿ ಅಂತ ಕೇಳ್ತಿದ್ದೀವಿ. ಬೇಡ ಸಪ್ರೇಟ್ ತಾಳಕ್ಕೆ ಕೇಳ್ತಾವ್ರೆ. ಅದನ್ನು ಸಪ್ರೇಟ್ ತಗೊಂಡ್ರು ಅದೇ ಒಂದು ತೂಕದಲ್ಲಿ ಕೊಡ್ತಾರೆ. ಇಲ್ಲಿಂದ ಬಂದ ಒಬ್ಬರು ಇಲ್ಲಿ ಪೈನಾಪಲ್ ಮಾಡ್ತಾವ್ರೆ. ಪೈನಾಪಲ್ಲು ಅಂದರೆ ನನಗೆ ತುಂಬ ಇಷ್ಟ, ಹಂಗಾಗಿ ತಗೊಳ್ಳೋಣ ಅಂತ ಬಂದಿದ್ದೀನಿ. ಈ ನನ್ನ ಯೋಚನೆಗಳು ನಿಮಗೆಲ್ಲರಿಗೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you. ನಾನು ಮಾಡಿದ್ದು ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಆದಷ್ಟು ವಯಸ್ಸಾದವ್ರ ಹತ್ರ ಒಂದು ಎಲ್ಪ್ ಆಗುತ್ತೆ ಅವ್ರಿಗೂ.